ಗುಬ್ಬಿ, ಶುಭೋದಯ. ಎಕ್ಸಾಮ್ ತಯಾರಿ ಆಯ್ತಾ? ಎಕ್ಸಾಮ್ ಅದಲ್ಲ ಇವತ್ತು ನಿಮ್ಮ. ಮತ್ತು ನಾವು ಇವತ್ತು ಫಂಕ್ಷನ್ ಇದೆಯಲ್ಲ, ಅದು ಹೊರಡ್ತಾ ಇದ್ದೀವಿ. ಎಷ್ಟು ಟೈಮ್? 12 ಗಂಟೆ ಆಗದೆ. ಈ ಚಿನ್ನು ರೆಡಿ ಆಗ್ಯಾರೇನಿಲ್ಲ? ಚಿನ್ನು,
ಏನಿದೆ?
ಏನ್ರಿ ನೀವ ಬರೀ ಪಟ್ನೆ, ಟೈಮ್ ಆಗದ.
ಹಂಗಲ್ವೇ, ರೆಡಿ ಆಗಿ ಸಾಡಿ ಹುಡ್ಕೊಂಡು 4 ತಾಸು ಮಾಡ್ತಾರ. 8 ಗಂಟೆಗೆ ರೆಡಿ ಕೂತೀನಿ ನಾನು. ಮತ್ತೆ ನನಗೆ ಕೇಳ್ತಾ ಇದು ಎಲ್ಲಿದೆ ಎಲ್ಲಿದೆ ಅಂತೇಳಿ.
ಖರೆ ಖರೆ ಹೇಳ್ತಾ ಇದ್ದೀರಾ, ಸುಳ್ಳು ಹೇಳ್ತಾ ಇದ್ದೀರಾ? ಅಭಿಮಾನಿಗಳೇ, ಎಲ್ಲ ಸುಳ್ಳು. ಇವ್ರು ಯಾವಾಗಾದ್ರೂ 8 ಗಂಟೆಗೆ ರೆಡಿ ಆಗಿ ನೋಡಿದೀರಾ?
ಆಯ್ತು, ಪರವಾಗಿಲ್ಲ. 8 ಗಂಟೆಗೆ 9 ಗಂಟೆಗೆ ಆಗಿದ್ದಿಲ್ಲ. ಈಗ ನಿಂದ ಎಷ್ಟು ಗಂಟೆಗೆ? 12 ಗಂಟೆ ಆಗೈತೆ.
ಇನ್ನೂ ಸ್ವಲ್ಪ ಹೊತ್ತಾದ್ಮೇಲೆ ಹೇಳ್ತಾರೆ ಅವ್ರು 12 ಗಂಟೆಗೆ ರೆಡಿ ಆಗ್ಯಾನಂತ.
ನಡಿ ನಡಿ, ಸಾಯಂಕಾಲ ಟೈಮ್ ಇದೆ. ಎಲ್ಲಿ ಹೊಂಟಿವಿ ಇವತ್ತು? ಎಲ್ಲಿ ಕರ್ಕೊಂಡು ಹೊಂಟಿದೆ?
ಸುಮ್ನೆ ಬರ್ತೀರಾ, ರೆಡಿ ಆಗೋದು ಹೋಗೋದಂದ್ರೆ ನಾವು ಅಭಿಮಾನಿಗಳು ಯಾರವರು, ಏನು, ಯಾವ ಕಾರ್ಯಕ್ರಮ ತಯಾರಾಗಿದ್ದೀವಿ?
ಸರಿ, ಹೆಂಗ ನಮ್ಮ ಹಿತೈಷಿ ಬಂಧುಗಳು ಶ್ರೀ ದಿಲೀಪ್ ಕುಮಾರ್ ಮತ್ತು ಮಾಧುರಿ, ಸಿಂಧೋಳಿ ಗ್ರಾಮದಲ್ಲಿ ಅವರು ಒಂದು ಹೊಸ ಮನೆ ಕಟ್ಟಿದಾರಂತೆ.
ಸಿಂಧುಳಿ ಗ್ರಾಮ ಅಂದ್ರೆ ಅಲ್ಲಿ ಸಾಮ್ರಾ ಕಡೆನ?
ಸಾಮ್ರಾಟ್ ರೋಡಲ್ಲಿ ಹೊಸ ಮನೆ ಕಟ್ಟಿದ್ದಾರೆ. ಮನೆ ಬಹಳ ಚೆನ್ನಾಗಿ ಕಟ್ಟಿದ್ದಾರೆ ಅಂತ ಅನ್ಸುತ್ತೆ ಅವರ ಇನ್ವಿಟೇಷನ್ ಕಾರ್ಡ್ ನೋಡಿದ್ರೆ. ಮನೆಯ ಹೆಸರು ಧ್ಯಾನ್ ಅಂತ. ಧ್ಯಾನ್ ಅಂದ್ರೆ ಅವ್ರ ಮಗನ ಹೆಸರಿದೆ. ಆಮೇಲೆ ಇದು ಸಣ್ಣ ಒಂದು ಮನೆ, Art House ಅಂತ ಏನೇನೋ ಬರೀತಾರೆ, ಪುಟ್ಟ ಮನೆ ಅಂತ ಬರೀತಾರೆ. ಬಂದು ನಮ್ಮ ಹರ್ಷ ಅಂತ ಹೇಳಿದ್ದಾರೆ.
ದೊಡ್ಡ ಮನೆ ಮತ್ತ ಬಹಳಷ್ಟು ಆರ್ಟ್ ಇರ್ಬೋದು.
ಅವರದ ಒಂದು ಅಂತರಂಗದ ಒಂದು ಬಾಂಧವ್ಯ ನೋಡಿದ್ರೆ ಮನೆ ಚೆನ್ನಾಗಿ ಕಟ್ಟಿದಾರೆ ಅನ್ಸುತ್ತೆ. ನೋಡೋಣ, ನಿಮಗೂ ತೋರಿಸ್ತೀವಿ. ಅಲ್ಲಿ ಯಾರ್ಯಾರು ಬಂದಿರ್ತಾರೆ ಅವ್ರಿಗೆಲ್ಲರೂ ಭೇಟಿ ಮಾಡಿಸ್ತೀವಿ. ಮತ್ತೆ ಹೊರಡ್ತಾ ಇದೀವಿ ಇವಾಗ, ಟೈಮ್ ಆಗಿದೆ.
ಇವತ್ತಿನ ಸ್ಪೆಷಲ್ ನಮ್ದು ಏನ್ ವಿಡಿಯೋ ಅಂತಂದ್ರ ರೆಡಿಯಾಗಿ ಹೊರಡ್ತಾ ಇದ್ವಿ.
ಗೃಹ ಪ್ರವೇಶ.
ಒಂದೇನೋ ನೆನಪು ಬಂತು, ಗುಲಾಬಿ ಸಾಡಿ ಅಂತ ಹೇಳಿ ಒಂದು ಮರಾಠಿ ಶಾರ್ಟ್ಸ್ ಅದ, ಅದ್ರ ಸಲುವಾಗಿ ಮಾಡ್ಬೇಕಂತ ಹೇಳಿ ಇಬ್ರು ಜೋಡಿ ಹಕ್ಕಿಗಳು ರೆಡಿ ಆಗಿದ್ದೀವಿ. ಅಪ್ಪು ನಮ್ಮ ಜೊತೆ ಬರ್ತಾ ಇದ್ದಾನೆ. ಎಲ್ಲ ಒಳ್ಳೆ ಒಳ್ಳೆ ಶಾರ್ಟ್ಸ್ಗಳು ನಿಮ್ಗೆ ತಗೊಂಬರೋಣ ಅಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಹೊರಡ್ತಾ ಇದೀವಿ ನಾವೀಗ, ಟೈಮ್ ಆಗದ ನಮ್ದು. ಸಿಂದೋಳಿ ಊರಾಗ ಐತೇನ್ರಿ?
ಮೊದಲ.
ಸರ್, ನಮಸ್ತೆ ಸರ್. ಅಲ್ಲ.
ನಮಸ್ತೆ ಮೇಡಮ್.
ಅಲ್ಲ, ಪುಟ್ಟ ಮನೆ ಪುಟ್ಟ ಮನೆ ಅಂತ ಹೇಳಿದ್ರಿ, ಮತ್ತೆ ಏನಿದೆ?
ಅರಮನೆ ಆಗಿದೆ.
ಜೋರ್ ಮಾಡಿದೀರ.
ಅಪ್ಪು ಚೌಹಾಣ್.
ಹೊರಗಡೆಯಿಂದ ಮನೆ ಅಂತೂ ನೋಡ್ತಾ ಇದೀನಿ. ನೋಡ್ಬೇಕಾದ್ರೆ ಯಾವಾಗ ಒಳಗಡೆ ಹೋಗಿ ಮನೆ ನೋಡಿಲಿಕ್ಕೆ ಅನಿಸ್ತಾ ಇದೆ.
ಮುಂದೆ ಗಾರ್ಡನ್ ಮಾಡ್ಕೊಂಡದ.
ಹಾ.
ಇಲ್ಲೂ ಮುಂದೆ ಇಲ್ಲೂ ಗಾರ್ಡನ್ ಮಾಡ.
ಚೆನ್ನಾಗ್ ಅನಿಸ್ತಾ ಇದೆ ಎಲ್ಲ.
ಹಂಗಲ್ರಿ, ಒಂದು ಪುಟ್ಟ ಮನೆ ಅಂತ ಹೇಳಿ ಒಂದು ಅರಮನೆ ಮಾಡಿಬಿಟ್ಟಿದ್ರಲ್ಲ.
ಆ ದಿನ ವಿಡಿಯೋದಲ್ಲಿ ಹೇಳಿದ್ರಿ, ಭಾರಿ ಮಾಡಿದಿರಲ್ಲ.
ನೀವು ಬಂದಿರೋ ಬಹಳ ಖುಷಿ ಆಯ್ತು.
ಬಹಳ ಚೆನ್ನಾಗಿ.
ಮನೆ ಮಂಟಪ ಬಂದು ಆಮಂತ್ರಣ ಮಾಡಿದ್ರೆ
ಇಲ್ಲ, ಬಹಳ ಖುಷಿ ಆಯ್ತು. ನೋಡಿ ಮಾಧುರಿ.
ದೀಕ್ಷಿತ್.
ಸ್ಮಾರ್ಟ್ ಹೀರೋಯಿನ್.
ಬರೇ.
ಸ್ಮಾರ್ಟು ಕಾಣಿಸ್ತಾ ಇದಾರೆ, ಅವಸರದೊಳಗ ಅಲ್ಲಿಂದ ಹೊಡ್ಕೊಂಡ್ ಬಂದು ನಮಗೆ ಭೇಟಿ ಆಗಾಕ್ ಬಂದ್ರು. ಬನ್ನಿ ಬನ್ನಿ.
ಈ ಕಡೆ ಬರ್ರಿ, ಧರ್ಮ ಪತ್ನಿ ಅವ್ರ ಪಕ್ಕದಲ್ಲಿ ಬರ್ರಿ.
ಜೋಡಿ ಜೋಡಿ.
ಜೊತೆ ಜೊತೆಯಲ್ಲಿ.
ಅಲ್ಲ, ನೀವು ಬಂದಿರೋದು ಬಹಳ ಖುಷಿ ಆಯ್ತಾ. ಮನೆ ಎಲ್ಲ ನೋಡ್ರಿ, ಒಳಗೆಲ್ಲ ನೋಡ್ರಿ.
ಬಾ ಬಾ, ಹೇಗಿದೀಯಾ?
ಇವ್ರು ದೊಡ್ಡವರಲ್ಲ?
ಇರ್ಲಿ ಮಾ, ಇರ್ಲಿ. ಬಾಯ್ ಬಾಯ್, ಈ ಕಡೆ ಬಾ. ಚೆನ್ನಾಗಿ ಕಾಣಿಸ್ತಾ ಇದೆ ಡ್ರೆಸ್ ಎಲ್ಲ.
ಯಾರ್ಯಾರು ವಿಡಿಯೋ ನೋಡ್ತಾ ಇದೀರಿ ನೀವು ಎಲ್ರು ಬರ್ಬೇಕು ನಮ್ಮ ಮನೆಗೆ. ಆಮೇಲೆ ಯಾರ್ಯಾರು ಮನೆ ಕಟ್ತಾ ಇದಾರೆ ಅವ್ರಿಗೂ ಬಹಳಷ್ಟು ಐಡಿಯಾ ಸಿಗ್ತಾವ.
ಅದೇ ಅದೇ, ಯಾಕಂದ್ರೆ ಆ ತರ ಮನೇನೇ ಇದೆ. ನಿಮ್ಗೆಲ್ಲ ನಾವು ಇವರಾಗಿ ನೀಟಾಗೆಲ್ಲ ತೋರಿಸ್ತೀವಿ. ನೋಡೋ ತರ ಮನೇನೇ ಇದೆ. ಮತ್ತ ನಮ್ಮ ಅಭಿಮಾನಿ ನಿಮಗೆಲ್ಲ ಇವ್ರು ಕರಿತಾ ಇದಾರಂದ್ರೆ ಎಷ್ಟು ದೊಡ್ಡ ಮನಸ್ಸಿದೆ ನೋಡಿ ಅವ್ರು.
ಹಿರಿಯ ಮತ್ತು ನನ್ನ ಕಾಲೇಜಲ್ಲಿ ನನ್ನ ಸೀನಿಯರ್ ಆಗಿರುವಂಥ ಶ್ರೀಯುತ ಸುರೇಶ್ ಸಾಂಗ್ಲಿ ಅವರು ಮತ್ತು ಅವರ ಧರ್ಮಪತ್ನಿಯವರು ಮತ್ತು ಅವರ ಮಕ್ಕಳು ಎಲ್ಲ ಕುಟುಂಬ ಎಲ್ಲ ನಮ್ಮ ಒಂದು ಪ್ರೀತಿಯ ಕರೆಗೆ ಹೋಗೊಟ್ಟು ಇವತ್ತು ಇಷ್ಟೊಂದು ಬಿಡುವು ಮಾಡಿಕೊಂಡು ಇಲ್ಲಿ ಬಂದಿದ್ದಾರೆ. ನಮ್ಮ ಮನೆಯ ಗೃಹ ಪ್ರವೇಶ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೆ ನನ್ನ ವೈಯಕ್ತಿಕವಾಗಿ ಮತ್ತು ನಮ್ಮ ಧರ್ಮಪತ್ನಿ ಮತ್ತು ನಮ್ಮ ಕುಟುಂಬದ ಪರವಾಗಿ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೀನಿ.
ಬರ್ರಿ, ಗೌತಮ್ ಬುದ್ಧ ಅವರು ಈ ಮನೆಯಲ್ಲಿ ರಿಲ್ಯಾಕ್ಸ್ ಮಾಡಿದ್ದಾರೆ, ಹೊಸ ಮನೆಯೊಳಗೆ. ಓಕೆ.
ನೋಡಾಕ ಎಲ್ಲ ಎಲ್ಲ ಲಕ್ಷ ಎಲ್ಲ ಇಲ್ಲೇ ಹೋಗ್ತದೆ.
ಗೌತಮ್ ಬುದ್ಧರವರ ಅವರ ಭಕ್ತರಿದ್ದಾರೆ. ಆಮೇಲೆ ಅದು ಬಹಳ ಸುಂದರ.
ಚೆನ್ನಾಗಿ ಬಂದ್ಬಿಟ್ಟದ. ಅದೇ ಅದೇ.
ಅಲ್ಲಿ ಕಾಲಿ ಇಡ್ರಿ, ಅದ್ರ ಮೇಲೆ ಇಟ್ಟು ಹೋಗ್ರಿ.
ಕಾಲಿಟ್ಟು ಹೋಗ್ರಿ.
ಅದ್ರ ಮೇಲೆ ಕಾಲಿಟ್ಟು, ಹಾ.
ನಾವು ಜೂನಿಯರು, ಇವ್ರು ಸೀನಿಯರ್, ಇವರು ನಮಗೆಲ್ಲ ಸಪೋರ್ಟ್ ಮಾಡಿದವರು.
ಎಲ್ಲರಿಗೂ ಸಪೋರ್ಟ್ ಮಾಡ್ಯಾರ.
ಅಲ್ಲ, ಅವ್ರದ್ದು ಎಷ್ಟು ಒಳ್ಳೆ ಗುಣ ಅಂತಂದ್ರೆ ನಮ್ಮ ಮನೆಯವ್ರು ಹೇಳಿದ್ದಾರೆ, ಸರ್ ನೀವು ಫ್ಯಾಮಿಲಿನ ಹೊರಗೆ ಕರ್ಕೊಂಡು ತಿರ್ಗಾಡಕ ಮಾಡಾಕ ಎಲ್ಲ ಕರ್ಕೊಂಡು ಹೋಗ್ರಿ, ಹೊರಗಿನ ವಾತಾವರಣ ಬೇರೆನ ಸ್ಪೆಷಲ್.
ವಾರ ಒಂದ್ಸಲ ಟ್ರಿಪ್ ಮಾಡೋದು ಬೇಡ.
ಸ್ಪೆಷಲ್ ಆಗಿ ನನಗೆ ಅದು ಯಾವಾಗೂ ನೆನಪು, ಅದು ಮರೆಯಕ್ಕಾಗಲ್ಲ.
ನಮಗೆ
ನಾವು ಕಲ್ತಿದ್ ಇವ್ರೆಲ್ಲ.
ಅದೇ ಅದೇ.
ನಮಗ್ ಮಾರಲ್ ಸಪೋರ್ಟ್ ಆಗಿದ್ದವ್ರು ಬರ್ರಿ.
ಬರ್ರಿ ಬರ್ರಿ.
ನಮಗ್ ಮಾರಲ್ ಸಪೋರ್ಟ್ ಆಗಿದ್ದವ್ರು.
ಮತ್ತೊಂದ್ರ ಆರ್ಟಿಸ್ಟ್ ಇವರಿಂದ ಪುನಃ ಇವರಿಂದ.
Come come.
ಬಾ ನೀನು, ಬಾ ಬಾ. ಶಾರ್ಟ್ಸ್ ಹೋಗುತ್ತೆ. ಏನು ಭಾಳ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿದೆ ಮನೆ. ನಿಮ್ಗೆಲ್ಲ ನೀಟಾಗಿ ತೋರಿಸ್ತೀವಿ ನಾವು.
ಓಕೆ.
ನಮ್ಮದೇ ಇನ್ವಿಟೇಷನ್.
ಸಿಂಪಲ್, ನಿಮ್ಗೆ ನಾವು ಇನ್ವಿಟೇಷನ್ ಕಾರ್ಡ್ ಇದೆ, ಎಲ್ಲರೂ ಹೆಸರು ಕಲೆಕ್ಟ್ ಮಾಡಿ ಅದು ಒಂದು ಅದಕ್ಕೆ ಮೀನಿಂಗ್ ಬರುವಂಗೆ ಮಾಡಿದ್ದಾರೆ. ಸಿಂಪಲ್ ಆಗಿ ನಾವು ಓದಿ ಹೇಳ್ತೀನಿ, ನೀವು ಆಮೇಲೆ ಓದ್ಕೊಳ್ರಿ. ಈ ಮಾಧುರ್ಯ ಸಂಪ್ರೀತಿಯಲ್ಲಿ ಇಂಪನದ ಸಾಯಿ ಧ್ಯಾನನ ಶುಭಾಶಯಗಳನ್ನು ಶುದ್ಧ ಕಸ್ತೂರಿ ಕನ್ನಡದಲ್ಲಿ ವ್ಯಕ್ತಪಡಿಸಲು ಪ್ರಯತ್ನಿಸಿದ್ದೇನೆ. ತಪ್ಪಿದ್ದಲ್ಲಿ ಕ್ಷಮೆ ಇರಲಿ ಪ್ರಿಯರೇ. ಸರ್ವೇ ಜನ ಸುಖಿನೋ ಭವಂತು. ಶುಭಂ.
ಏನ್ ಬರ್ದಿದ್ದೀರಲ್ಲ?
ನಿಮ್ ಕಡೆನೂ ಕೊಡ್ತಾರೆ.
ರಿಯಲ್ ಇದೆ ಆಕ್ಚುಲಿ ಅದೆಲ್ಲ.
ಇದು ಯೂಶಲಿ ಇದು ನಿಮ್ಮ ಜೊತೆಗೆ ಯಾವತ್ತೂ ಲೈಫ್ ಲಾಂಗ್ ಇರ್ತದೆ ಅಂತ ನಾನು ಯೂಶಲಿ ಹೀಗೆ ಮಾಡ್ತೇನೆ.
ಸಂದರ್ಭದಲ್ಲಿ ನಾನು ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ ನನಗೆ. ನಾನು ಮನೆ ಕಟ್ಟಿರೋ ಖುಷಿ ಎಷ್ಟಿದೆಯೋ ಅದಕ್ಕಿಂತ ಹೆಚ್ಚಿನ ಖುಷಿ ಈ ಸಂದರ್ಭದಲ್ಲಿ ಆಗಿದೆ. ಕಾರಣ ಏನಂದರೆ, ನನ್ನ ಹಿರಿಯ ಸ್ನೇಹಿತರು ಮತ್ತು ನನ್ನ ಕಾಲೇಜಿನ ಸೀನಿಯರ್ಸ್ ಆಗಿರುವಂಥ ಶ್ರೀಯುತ ಸುರೇಶ್ ಸಾಂಗ್ಲಿ ಅವರು ಅವ್ರ ಧರ್ಮಪತ್ನಿ ಜೊತೆಗೆ ಇವತ್ತು ನನ್ನ ಮನೆಗೆ ಭೇಟಿ ನೀಡಿ ಇಂಥ ಒಂದು ಅದ್ಭುತವಾದ ಒಂದು ಕಾಣಿಕೆಯನ್ನು ನೀಡಿದ್ದಾರೆ. ಇದು ನೂರಾರು ವರ್ಷ ನಮ್ಮ ಮನೆಯಲ್ಲಿ ಇರುತ್ತೆ ಮತ್ತು ಸದಾ ನೆನಪಲ್ಲಿ ಇರುತ್ತೆ. ಈ ಸಂದರ್ಭದಲ್ಲಿ ಮತ್ತೊಂದು ಖುಷಿ ಏನಂದರೆ, ನನ್ನ ಮತ್ತೊಬ್ಬ ಸೀನಿಯರ್, ನನ್ನ ಅಣ್ಣ ಆಗಿರುವಂಥ ನನ್ನ ಕಾಲೇಜಿನಲ್ಲಿ ನನಗಿಬ್ಬರು ಇವರು ಮಾಂತೇಶ್ ಪಾಟೀಲ್ ಸರು ಮತ್ತು ಸುರೇಶ್ ಸಾಂಗ್ಲಿ ಅವರು ನನ್ನ ಸೀನಿಯರ್ ಆಗಿದ್ದರು. ಅವರೆಲ್ಲರ ಪ್ರೋತ್ಸಾಹದಿಂದ ನಾವು ಈ ಮಟ್ಟಿಗೆ ಬಂದಿದ್ದೀವಿ. ಇವತ್ತು ನಮ್ಮ ಕನಸಿನ ಮನೆ ಕಟ್ಕೊಂಡಿದ್ವಿ. ಈ ಸಂದರ್ಭದಲ್ಲಿ ಅವರು ಇಲ್ಲಿ ಬಂದು ನಮ್ಮನ್ನು ಆಶೀರ್ವಾದ ಮಾಡಿದ್ದಾರೆ. ನಿಜಕ್ಕೂ ಇದು ಅವಿಸ್ಮರಣೀಯ ಘಟನೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಬಂದಿರುವಂಥ ಎಲ್ಲರಿಗೂ ನಾನು ನನ್ನ ಕುಟುಂಬದ ಪರವಾಗಿ ಧನ್ಯವಾದಗಳು ಹೇಳ್ತೇನೆ. ಧನ್ಯವಾದಗಳು.
ಪೂಜೆನೂ ಎಷ್ಟು ಚೆನ್ನಾಗಿ ಮಾಡಿದಾರೆ ನೋಡಿ. ಎಲ್ಲಾರು ಬರೋಕ್ಕಿಂತ ಮೊದಲು ಎಲ್ಲಾರು ಭೇಟಿ ಆಗೋಕ ಪೂಜೆ ಎಲ್ಲ ಚೆನ್ನಾಗಿ ಮುಗಿಸ್ಕೊಂಡಿದ್ದಾರೆ. ಇದೊಂದು ಚೆನ್ನಾಗಿ ಅನುಕೂಲ ಆಗ್ತದೆ ನಿಮ್ಗೆಲ್ಲ. ತುಂಬಾನು ಎಲ್ಲ ಅದು ಎಲ್ಲ ಬೆಳಿಗ್ಗೆ ಬೆಳಿಗ್ಗೆ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಕಂಪನಿ.
ಕಂಪ್ನಿಗೆ ಬರ್ರಿ, ಮನೆಗೆ ಬರ್ರಿ.
ನಾವು ಬರ್ಬೇಕಲ್ಲ, ಮನೆ ನೋಡ್ಬೇಕು ನಿಮ್ದು.
ಡಾಕ್ಟರ್ ಶಿವ.
Thank you sir. ಇದು ಎಷ್ಟು ಚೆನ್ನಾಗಿದೆ ನೋಡಿ. ಎಲ್ಲ ಎಲ್ಲಿ ನೋಡಿದ್ರು ಬುದ್ಧ ಅವ್ರ ಮೂರ್ತಿನೇ ಅದಾವ. ಒಂದು ಹಿಂಗ ಮಾಡ್ಯಾರ ಇದೆಲ್ಲ ಟ್ರಾಲೀಸ್ ಹೊಸ ಟೈಪ್ ಬಂದಿದೆ.
ಪೂಜಾ ಮಾಡಿದ್ವಿ.
ಹೊಸದು ಎಲ್ಲ ಇಟ್ಕೊಂಡು.
ಎಲ್ಲಾರು ತೊಳಾಕ.
ಇಲ್ಲಿಂದ ಇಲ್ಲಿಂದ ಇದಕ್ಕೆ ಇಲ್ಲಿ.
ಮಾಡಿ ತೊಳಾಕ ಟಚ್ ಮಾಡಿದ ಚೇಂಜ್ ಆಗ್ತದೆ.
ಅದೇ ಅದೇ, ಹೌದು. ಅದೇ ಅವರೇ ಮಾಡಿದ್ದ ಇದೆಲ್ಲ. ಈ ನಮ್ಗೆ ಇಷ್ಟ ಆಗೋ ತರನೇ ಇದೆ ಅಲ್ಲಿ ಹಳ್ಳಿದೆಲ್ಲ. ಕಡೆ ಬಂದು ಎಲ್ಲ ವ್ಯೂ ನೋಡೋದಿದೆ ನೋಡಿ. ಆ ವ್ಯೂ ಎಷ್ಟು ಚೆನ್ನಾಗಿದೆ. ಒಂಥರ ಆರಾಮಾಗಿ ಕುತ್ಕೊಂಡು ಬೆಳಿಗ್ಗೆ ಎದ್ದ ತಕ್ಷಣ ಬಂದು ನೋಡೋ ತರ ಇದೆ.
ಮನೆ ಮುಂದ್ಗಡೆ ಲೇಕ್ ಇದೆಯಲ್ಲ, ಇದು ಲೇಕ್ ವ್ಯೂ.
ಲೇಕ್ ವ್ಯೂ ಅದೇ. ಇದು ಬೆಡ್ರೂಮ್ ಒಳಗೆಲ್ಲ ಈ ರೀತಿ ಮಾಡ್ಕೊಂಡಿದ್ದಾರೆ ಅವ್ರು. ರಿನೋವೇಷನ್ ಮಾಡ್ಯಾರ ಇದೆಲ್ಲ. ಅವ್ರ್ದು ಇದೇನಿದೆಯಲ್ಲ, ಅವರು ತನ್ನ ಕೈಯಿಂದ ಸ್ವಂತ ಇದ ಆರ್ಟ್ ಅವ್ರ ಮಾಡಿ ಇದು ಗ್ರಾನೈಟ್ ಒಳಗ್ ತರ್ಸಿದಾರಂತೆ ಇದು.
ಡಿಸೈನ್ ಪ್ಯಾಟರ್ನ್ ಕೊಟ್ಟು ಟೈಲ್ಸ್ ಆ ರೀತಿ ಮಾಡಿ ಮಾಡ್ಸ್ಯಾರ.
ಒಳಗ್ ಹೋಗಿ ಇಲ್ಲಿ ಸ್ನಾನ ಮಾಡ ಇಲ್ಲಿ ಒಳಗ ಇಲ್ಲಿಂದ ಬಟ್ಟೆ ತಗೊಳ್ತಾರ.
ಇಲ್ಲಿಂದ ಇಲ್ಲಿ ಅವ್ರ ಬಟ್ಟೆ ಇಲ್ಲಿಂದ ಇಲ್ಲಿ ತಗೊಂಡ್ಬರ್ಬೋದು. ಚಲೋ. ಬಿಸಾಟ.
ನಮ್ಮ ಫ್ರೆಂಡ್ ದಿಲೀಪ್ ಕುಮಾರ್ ಕಾಳೆ ಮನೆ ಮಾಲೀಕರು.
ಅದೇ ಅದೇ, ಅವರೇ ಮಾಡಿದ್ದ ಸ್ವಂತ.
ಆರ್ಟಿಸ್ಟ್, ಕಲಾಕಾರ ಇರೋದ್ರಿಂದ ಅವರೇ ಪೇಂಟ್ ಮಾಡ್ಯಾರ.
ಅದೇ ಅದೇ.
ಚಲೋ ಆಗಿದೆ.
ಕುಮಾರ ಶ್ರುತ ಜನ ವಿನುತ ಪ್ರಭು ಪ್ರಭು ಶ್ರುತ ಜನ ವಿನುತ ಪ್ರಭು.
Thank you, thank you. ಬನ್ನಿ, ಮನೆ ನೋಡೋಣ ಮತ್ತೆ. ಹಾಂ, ಚೆನ್ನಾಗಿ ಹೇಳಿದೆ, ಚೆನ್ನಾಗಿದೆ ಮನೆ. ಹಾಂ, ಧ್ಯಾನ ಇದೇನೆಲ್ಲ ತೋರಿಸ್ತಾ ಇದೆಯಾ ನೋಡ್ರಿ ಅಂತ. ಹಾಂ, ಅಮ್ಮ ಅಂತ ಎಲ್ಲ ಇರೋದೇನು? ನೀನು ನೋಡೇ ಇಲ್ವಾ? ನೀನು ನೋಡೇ ಇಲ್ವಾ? ಮಾಧುರಿ ಅವ್ರ ಬೆಡ್ರೂಮು ಚೆನ್ನಾಗ ಎಲ್ಲ ಮಾಡಿದ್ದಾರೆ. ಡಿಸೈನ್ಸ್ ಎಲ್ಲ ಭಾಳ ಚೆನ್ನಾಗಿದೆ. ಇಲ್ಲಿ ಒಳಗಡೆ ಎಲ್ಲ ನೋಡ್ಕೊಂಡು ಬಂದ್ವಿ, ಭಾಳ ಮಸ್ತ್ ಇದೆ. ಆಮೇಲೆ ಇಲ್ಲೆಲ್ಲ ಟಿವಿ ಇಡಾಕ ಎಲ್ಲ ಮಾಡ್ಕೊಂಡಿದ್ದಾರೆ. ಮತ್ತೆ ಇಲ್ಲಿ ಒಳಗಡೆ ಈ ರೀತಿ ಇದೆ ನೋಡಿ, ಭಾಳ ಚೆನ್ನಾಗಿದೆ ಇದು. ನಿಜವಾಗ್ಲೂ ಇದಕ್ಕೆ ಟೈಮ್ ತಕೊಂಡು ಅವ್ರು ಆರಾಮಾಗಿ, ಮಾಧುರಿ ಅವರು ಮತ್ತೆ ದಿಲೀಪ್ ಸರ್ ಅವರು ಆರಾಮಾಗಿ ಕುತ್ಕೊಂಡು ಎಂಜಾಯ್ ಮಾಡ್ಬೇಕು ನೋಡಿ ಅವರು ಈ ತರ. ಯಾಕಂದ್ರೆ ಆ ರೀತಿ ಮನೆ ಕಟ್ಟಿದ್ದಾರೆ.
Welcome. Hello Siddharth.
ಚೆನ್ನಾಗಿದೆಯಾ?
ಅಪ್ಪಾಜಿ ಬಂದಾರ.
ವಿಡಿಯೋ ನೋಡ್ತಾ ಇರುತ್ತ ನಮ್ಮ ಮನೇನು ಬಹಳ ಇಷ್ಟ ಆಗಿದೆ.
ಫ್ಯಾನ್ ಇವರು.
ಅಲ್ಲ, thank you ರೀ, thank you.
Principal ಆಗಿದ್ದಾರೆ.
ಹೌದಾ? ಚೆನ್ನಾಗಿ, ಭಾಳ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ ಕಡೆ. ನಾವು ಚೆನ್ನಾಗಿದ್ದೀವಿ. ನಮಸ್ತೆ, ನಮಸ್ತೆ.
ಹಾ, ಗೊತ್ತು, ಪರಿಚಯ.
ಗೊತ್ತಿದೆ ಅಲ್ಲ? ಚೆನ್ನಾಗಿದ್ದೀರಾ? ನಾವು ಆರಾಮಿದ್ದೀವಿ.
ವಿಡಿಯೋ.
ನೋಡೋಣ. ಬಹಳ ಬೇಗ ಅಡಿಗೆನೂ ತಯಾರಿ ಮಾಡ್ಕೊಂಡಾರ ಅವರು.
ಪುಟ್ಟ ಪುಟ್ಟ ಮನೆ.
ಪುಟ್ಟ ಮನೆ ನೋಡಿ.
ದಿಲೀಪ್ ಕುಮಾರ್ ಅವ್ರದ್ದು ಪುಟ್ಟ ಮನೆ.
ಚೆನ್ನಾಗಿದೆ, ನೀವೆಲ್ಲ ಚೆನ್ನಾಗಿದ್ದೀರಾ?
ಫಸ್ಟ್ ಕ್ಲಾಸ್. ನೀವೆಲ್ಲ ಹೇಗಿದ್ದೀರಿ?
ಬನ್ನಿ ಬನ್ನಿ ಸರ್.
ಸೋನಿ ಬಂದವರು ಆಯ್ತು. ನಾವು ಸೋನಿ ಒಂದು
ಅಲ್ಲ, ಈ ಒಂದು ಹಾಗೆ ಬಿಡ್ಲಿ ಅಲ್ಲಿ. ಬರ್ರಿ, ಬನ್ನಿ ಬನ್ನಿ. ಚೆನ್ನಾಗಿದ್ದೀರಾ?
ಆರಾಮಿದ್ದೀರಿ?
Thank you. ಆರಾಮ್, ಚೆನ್ನಾಗಿದೆಯಾ?
Ready, smile. Yes.
ನಿಮ್ಮ ಮನೆ ಗೃಹ ಪ್ರವೇಶ ಬಂದಿದ್ದೀವಿ. ನಮಗಂತೂ ಮನೆ ನೋಡಿ ಬಹಳ ಖುಷಿ ಆಯ್ತು. ಜಬರ್ದಸ್ತ್ ಮನೆ ಇದೆ. ಹೆಸರು ಚೆನ್ನಾಗಿದ್ದಿದ್ರಿ. ಆಮೇಲೆ ನಿಮ್ದು ಹೆಸರು ಬಹಳ ಚೆನ್ನಾಗಿದೆ. ಸೊ ಇವಾಗ ನೀನು ಇಷ್ಟು ಹಣ ಬರ್ದ ಒಂದ್ ಮನೆ ಅಪ್ಪ ಅಮ್ಮ ಕಟ್ಟಿದ್ದಾರೆ. ನಿನಗೆ ಇಷ್ಟು ಜನ ಜನ ಬಂದು ವಿಶ್ ಮಾಡ್ತಾ ಇದ್ದಾರೆ. ನಿನಗೆ ಹೆಂಗ ಅನಿಸ್ತಾ ಇದೆ?
ಆಕ್ಚುಲಿ ಲೈಕ್ ನಂಗೆ ಭಾಳ like heartfelt like moment it is, because ನಮ್ಮ parents, like, they work from their own, like ಯಾರ್ದು ಹೆಲ್ಪ್ ಕೇಳಲ್ದೆ, ಲೈಕ್ ಅವ್ರು ತಾನೇ ಎಲ್ಲ ಮುಂದೆ ನಿಂತು ತಾನೇ ಮನೆ ಕಟ್ಸಿದ್ದಾರೆ. Like, so like as a daughter I am really proud of my parents.
Okay.
Very good, thank you, ಧನ್ಯವಾದ.
2:30 ಆಗದ, ಎಲ್ಲ ಹಶು ಆಗೈತಿ ಈಗ. ಊಟ ಅಂತೂ ಫುಲ್ ಹೊಡ್ಯಾಕತ್ತೇನಿ ಈಗ. ಏನೇನು ವೆರೈಟಿ ಅದಾವ ನೀವು ತೋರ್ಸೋದ್ನು ಅದೇನಿ. ಎಲ್ಲರೂ ಇವಾಗ ಊಟ ಮಾಡ್ತಾ ಇದ್ದಾರೆ. ಕೇಳೋಣ ಹೆಂಗೆ ಊಟ ಆಗದಂತ. ಸದ್ಯ ಊಟ ಮಾಡೋಣ.
ಊಟ ಅನ್ನೋದಕ್ಕಿಂತಲೂ ಇದು ಮೃಷ್ಟಾನ್ನ ಭೋಜನ ಅಂತ ನೋಡು.
ಬಿಸಿ ಬಿಸಿ ಬಜ್ಜಿ ರೆಡಿ ಅದಾವ ಮಳೆ ಒಳಗ. ಮತ್ತೆ ಹಪ್ಪಳ ಇದೆ.
ಇದು ಖೀರ್ ಮಾಡಿದ್ದಾರೆ.
ಎಂಜಾಯ್ ಮಾಡು, ಎಂಜಾಯ್ ಮಾಡು. ಅಮ್ಮನ ಮೊದಲು ತಗೋಬೇಕು ನಾವು.
ಹಾ, ಯಾಕಂದ್ರೆ ಏನಂದ್ರ ಮಜ್ಜಿಗೆ ಹೊಟ್ಟೆ ತಣ್ಣಗ್ ಮಾಡೋರು ಇವರು. ಅಂತೂ ಭಾಳ ಅಂದ್ರೆ ಭಾಳ ಮಸ್ತ್ ಆಗದ. ನನಗೆ ಇದೇನು ಗೊತ್ತಾಗ್ಲಿಲ್ಲ. ರೊಟ್ಟಿ, ಇದು ರೊಟ್ಟಿ ಇದೆ ಅಲ್ಲ?
ಹೌದೌದು,
ಎಷ್ಟು ಟೇಸ್ಟ್ ಮಾಡ್ಯಾರ ನೋಡಿ. ಆಮೇಲೆ ರೊಟ್ಟಿ ನಾನು ಎಲ್ಲ ಕಡೆ ನೋಡಿದೀನಿ, ರೊಟ್ಟಿ ಅಷ್ಟೇ ಇಟ್ಟಿರ್ತಾರೆ ಇವರು. ಅದಕ್ಕೆ ಎಣ್ಣೆ, ಶೇಂಗಾ ಚಟ್ನಿ ಎಲ್ಲ ಟೇಸ್ಟ್ ಭಾಳ ಅನಿಸ್ತಾ ಇದೆ ಅದು. ಆಮೇಲೆ ಎಲ್ಲ ವೆರೈಟಿ ವೆರೈಟಿ ಊಟ, ಬಿಸಿ ಬಿಸಿ ಬಜ್ಜಿ. ಹೌದು ನೋಡಿ ನಮ್ಗೆ.
ಏನೇನ್ ಏನೇನ್ ನೋಡಿದ್ರಿ ಅದ್ರೊಳಗ?
ನೀವು ಮದ್ವಿಗದು ಫಂಕ್ಷನ್
ಹಾ.
ಯಾರ ಮನಿ ಓಪನಿಂಗ್ ಇದ್ದಾಗ ಅವಾಗೆಲ್ಲ.
ಕರೆಕ್ಟ್. ಹೆಂಗ ಅನಿಸ್ತಾ ಇದೆ?
ಮಸ್ತ್.
ಹೌದಾ? ಓ, ವೆರಿ ಗುಡ್, thank you, ಧನ್ಯವಾದ. ಹೊಟ್ಟೆ ಊಟ ಮಾಡ್ರಿ, ನಾಚ್ಕೋಬೇಡ್ರಿ. ಮತ್ತೇನ್ ಬೇಕು ತಗೊಳ್ರಿ. ಹಾ, ಓಕೆ. ಯಾವ ಡಿಶ್ ನಿಮಗೆ ಇಷ್ಟ ಆಯ್ತು ಅಂತ? ಯಾವ ಡಿಶ್ ಇಷ್ಟ ಆಯ್ತು?
ಕಷ್ಟ ಇದೆ.
ಹಾ.
ಎಲ್ಲಾನು ಚಲೋ ಆಗಿದೆ.
ವೆರಿ ಗುಡ್. ಅದೇ ಒಂದು
ತಿನ್ಬೇಕು, ಯಾವ್ದು ಬಿಡ್ಬೇಕು ಅಂತ ಹೇಳಿ ಗೊತ್ತಾಗ್ತಿಲ್ಲ.
ಅಡ್ಡಿ ಇಲ್ಲ, ವೆರಿ ಗುಡ್. ಮೇಡಮ್, ಆರಾಮಾಗಿ ಊಟ ಮಾಡ್ರಿ. ಮತ್ತೇನು ಚೆನ್ನಾಗಿದೆಲ್ಲ? ಅಡ್ಡಿ ಇಲ್ಲ, ಗುಡ್. ಮತ್ತೇನು ಬೇಕಾ ತಂದು ಕೊಡ್ತೀನಿ ನಿಮಗೆ. ನಿಮಗೇನು ಬೇಕಾದ್ರೆ ಹೇಳ್ರಿ, ತೊಗೊಂಬರ್ತೇನೆ. ಹಾಂ, right.
It's pretty good.
ಹಾಂ.
It's just like her.
Oh, very good.
Like bold, intelligent. She's always helping. Whenever you call, she's always there.
Very good, nice.
My name is Darshan.
ಹಾಂ.
I'm from Karnataka.
Keep it.
ನಿಮ್ಗ?
ನನ್ನ ಸಲ ತೊಗೊಂಬಂದಾರ ಪ್ಲೇಟ್ ಜೋಡಿ. ಮೇಡಮ್ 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 ಸಲುವಾಗಿ ತೊಗೊಂಬಂದಾರ.
ಅಲ್ಲ, ನೀರ್ ಹೋಗಿ ಕುತ್ಕೊಳ್ಳೋದು, ನನಗೆ ಎರಡು ಪ್ಲೇಟ್ ತಗೊಂಡ್ಬರ್ತೀರ
ಅಂತ ಹೇಳಿ ಅವ್ರು ಇಲ್ಲಿ ಮಾಡ ಜೀವನ ಮಾಡ್ಕೊಂಡ್ ಬಂದ್ರ ಅವ್ರು ಸಕ್ಸಸ್ ಆದ್ರ ಲೈಫ್ ಒಳಗ, ಹೌದಲ್ರಿ? ಹಾ? ಪ್ರೀತಿನೇ ಆದ್ಯಾವ್ರು ತಂದ ಆಸ್ತಿ ನಮ್ಮ ಬಾಳ್ವೆಗೆ. ಹಾ, ರೈಟ್, ಗುಡ್. ಜನುಮದ ಜೋಡಿ.
ಊಟ ಭಾಳ ಚಲೋ ಆಗಿತ್ರಿ.
ಹಾ.
ಊಟ ಭಾಳ ಬೆಸ್ಟ್ ಆಗಿದೆ. ಭಾಳ ಸಂತೋಷ ಆಯ್ತು. ಮನಿನೂ ಭಾಳ ಚಲೋ ಕಟ್ಟಿದ್ದಾರೆ. ಊಟದ ಜೊತೆ ಊಟ ನಿಮ್ದು, ಎಣ್ಣಿ ನಮ್ದು.
ವಾ! ನೀವು ಸಂತೋಷವಾಗಿ ಇರ್ಲಿಕ್ಕೆ ಯಾಕೆ ಕಾರಣ ಅಂತಂದ್ರೆ ಯಾವಾಗಲೂ ಸಂತೋಷ ನಿಮ್ಮ ಪಕ್ಕದಲ್ಲಿ ಇರ್ತಾರೆ. ಸೊ ಅದಕ್ಕೆ ನೀವು ಯಾವಾಗಲೂ ಸಂತೋಷವಾಗಿರ್ಲಿಕ್ಕೆ ಸಾಧ್ಯ ಅದ. ಸೊ ಹಿಂಗ ಸಂತೋಷವಾಗಿರಿ, ಯಾವತ್ತು ನಗ್ನಗ್ತಾ ಇರಿ, ಹಾಯಾಗಿರಿ.
ಅವಾಗಿಂದ ಭಾಳ ಭಾಳ ಚೆನ್ನಾಗಿ ಮನೆ ಮತ್ತೆ ಭಾಳ ಜನ.
ಭಾಳ ಖುಷಿ ಆಯ್ತು ನೀವು ಬಂದ್ರಿ. ವಾತಾವರಣ ಬದಲಾಗ್ತದೆ.
ಹೌದಾ?
ನಮ್ದು ಭಾಗ್ಯ ನೋಡಿ. ನಮ್ದು.
ಸಂತೋಷ ಇಷ್ಟ ನೋಡ್ರಿ ನೋಡ್ರಿ, ನಾ ಇವ್ ಹುಡ್ಕ್ಯಾಡಬೇಕಾಗತ್ತಿ ನೋಡ್ರ.
ಇದೀವಿ. ಚೆನ್ನಾಗೈತೆ ಎಲ್ಲ ಫಂಕ್ಷನು. ಮನೇನು ಬಹಳ ಚೆನ್ನಾಗಾಗಿದೆ. ಮತ್ತೆ ಮಳೆನೂ ಏನಿಲ್ಲ. 4 ಗಂಟೆ ಆಯಿತು. ಶಾಂಭವಿನೂ ಬಂದ ನೋಡಿ, ಇಲ್ಲಿದಾವ.
ಎಲ್ಲಿ ಹೋಗಿದ್ದೀವಿ, ಯಾರ್ಯಾರಿಗೆ ಭೇಟಿಯಾಗಿದ್ದೀವಿ, ಯಾವ ಕಾರ್ಯಕ್ರಮ ಇತ್ತು, ಹೆಂಗಾಯ್ತು?
ಈ ವಿಡಿಯೋನ ನಾವು ಇಲ್ಲೇ ಮುಗಿಸ್ತೀವಿ. ಇದು ನಿಮ್ಗೆ ಇಷ್ಟ ಆಗ್ತದ ಅನ್ಕೊಂಡಿದೀವಿ. ಆ ಮನೇನು ನಿಮಗ ಟೈಮ್ ಸಿಕ್ತಂದ್ರ ಆ ಮನೇನು ನೋಡ್ಕೊಂಡ್ ಬರ್ರಿ. ನೋಡೋ ತರ ಮನೇನ ಕಟ್ಟಿದಾರ ಅವರು. ಬಹಳ ಚೆನ್ನಾಗಿ ಮನೆ ಕಟ್ಟಿದಾರ. ಒಳ್ಳೆ ಕಲಾಕಾರ, ಒಳ್ಳೆ ಆರ್ಟಿಸ್ಟ್ ಮನೆ ಅದ. ಮತ್ತೆ ಹೆಂಗಾಗದ ಆ ಮನೆ ನೋಡಿ ಕಮೆಂಟ್ ಮಾಡ್ರಿ. ಮತ್ತೆ ವಿಡಿಯೋ ನೋಡಿ ಸಲುವಾಗಿ ಬಹಳ ಧನ್ಯವಾದ ನೋಡಿ.